ಗಾಂಧಿ ಮೇಲೆ ED ರೇಡ್ ಆಗುತ್ತಾ? ಯಾವುದೇ ಕ್ಷಣ ರಾಹುಲ್ ನಿವಾಸಕ್ಕೆ ನುಗ್ಗುತ್ತಾ ಇಡಿ? ಲೋಕಸಭೆ ವಿಪಕ್ಷ ನಾಯಕನ ಮೇಲೆ ರೇಡ್ ಆಗುತ್ತಾ? ಹಾಗಾದ್ರೆ ಖುದ್ದು ED ರೇಡ್ ಸ್ಫೋಟವನ್ನ ಈಗಾಗಲೇ ಮಾಡಿದ್ದಾರೆ ರಾಹುಲ್ ಗಾಂಧಿ ಅವರು. ಇಡಿ ಅವರು ಒಳಗಿನಿಂದಲೇ ನನಗೆ ಮಾಹಿತಿ ಬಂದಿದೆ ಅಂತ ಹೇಳ್ಕೊಂಡಿದ್ದಾರೆ. ಈಗ ಸದ್ಯದಲ್ಲೇ ನನ್ನ ಮೇಲೆ ED ರೇಡ್ ಆಗುತ್ತಂತೆ. ನನ್ನ ಮೇಲೆ ರೇಡ್ ಮಾಡಲು ಇಡಿ ಪ್ಲಾನ್ ಮಾಡಿಕೊಂಡಿದೆ. ನಾನು ಜುಲೈ 29ರಂದು ಚಕ್ರವ್ಯೂಹದ ಭಾಷಣ ಮಾಡಿದ್ದೆ. ಈ ಭಾಷಣ ಮಾಡಿದ ಮೇಲೆ ನನ್ನ ಮೇಲೆ ರೇಡ್ ಮಾಡಿರೋ ಪ್ಲಾನ್ ಆಗ್ತಾ ಇದೆ. ನಾನು ಇಡಿ ರೇಡ್ ಅನ್ನ ಎದುರಿಸಲು ಮುಕ್ತವಾಗಿದ್ದೇನೆ. ಟ್ವೀಟ್ ಎಕ್ಸ್ ಪೇಜ್ ನಲ್ಲಿ ಈಗಾಗಲೇ ಬರೆದುಕೊಂಡಿದ್ದಾರೆ ರಾಹುಲ್ ಗಾಂಧಿ ಅವರು. ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ ರಾಹುಲ್ ಗಾಂಧಿ ಅವರು ಮಾಡಿರುವಂತಹ ಟ್ವೀಟ್. ಈಗಾಗಲೇ ಏನು ರಾಹುಲ್ ಗಾಂಧಿ ಅವರು ಮಾಡಿರುವಂತಹ ಟ್ವೀಟ್ ಏನಿದೆ ಈಗಾಗಲೇ ಸೋಷಿಯಲ್ ಮೀಡಿಯಾ ತುಂಬಾ ವೈರಲ್ ಆಗ್ತಾ ಇದೆ. ರಾಹುಲ್ ಗಾಂಧಿ ಅವರ ಮೇಲೆ ED ರೇಡ್ ಆಗುತ್ತಾ? ಯಾವುದೇ ಕ್ಷಣದಲ್ಲಾದ್ರೂ ರಾಹುಲ್ ನಿವಾಸಕ್ಕೆ ಇಡಿ ಅವರು ಬರಬಹುದಾ? ಲೋಕಸಭೆ ವಿಪಕ್ಷ ನಾಯಕನ ಮೇಲೆ ರೇಡ್ ಆಗಬಹುದಾ? ಹಾಗಾದ್ರೆ ಖುದ್ದು ED ರೇಡ್ ಸ್ಫೋಟವನ್ನ ಮಾಡಿದ್ದಾರೆ ಈಗಾಗಲೇ ರಾಹುಲ್ ಗಾಂಧಿ ಅವರು. ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀವಿ. ಈಗಾಗಲೇ ಟ್ವೀಟ್ ಮಾಡುವಂತಹ ಮೂಲಕ ಏನು ಟ್ವೀಟ್ ಮಾಡಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ. ಹೀಗಾಗಿ ಆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇದೆ. ಇಡಿ ಒಳಗಿನಿಂದಲೇ ನನಗೆ ಮಾಹಿತಿ ಬಂದಿದೆ, ಸದ್ಯದಲ್ಲೇ ನನ್ನ ಮೇಲೆ ED ರೇಡ್ ಆಗುತ್ತಂತೆ. ನನ್ನ ಮೇಲೆ ರೇಡ್ ಮಾಡಲು ಇಡಿ ಈಗಾಗಲೇ ಪ್ಲಾನ್ ಮಾಡಿಕೊಂಡಿದೆ. ನಾನು ಜುಲೈ 29ರಂದು ಭಾಷಣ ಮಾಡಿದ್ದೆ. ಈ ಭಾಷಣ ಮಾಡಿದ ಮೇಲೆ ನನ್ನ ಮೇಲೆ ರೇಡ್ ಮಾಡಿರೋ ಪ್ಲಾನ್ ಆಗ್ತಾ ಇದೆ. ನಾನು ಇಡಿ ರೇಡ್ ಅನ್ನ ಎದುರಿಸಲು ಈಗ ಮುಕ್ತವಾಗಿದ್ದೇನೆ. ಟ್ವೀಟ್ ಎಕ್ಸ್ ಪೇಜ್ ನಲ್ಲಿ ಈಗಾಗಲೇ ಈ ರೀತಿಯಾಗಿ ಬರೆದುಕೊಂಡಿದ್ದಾರೆ ರಾಹುಲ್ ಗಾಂಧಿ ಅವರು. ಹೀಗಾಗಿ ಆ ಟ್ವೀಟ್ ಏನಿದೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ.